ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿದ್ದ ಬೆಳಗಾವಿಯ ಮಧ್ಯವರ್ತಿ ಸಹಕಾರ ಅಂದರೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಬಿಜೆಪಿಯ ಮಾಜಿ ಸಂಸದ Annasaheb Jolle ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಶಾಸಕ Raju Kage ಉಪಾಧ್ಯಕ್ಷರಾಗಿ ಅವಿರುದ್ಧವಾಗಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿಯ ಜಿಲ್ಲಾ ರಾಜಕಾರಣ ಡಿಸಿಸಿ ಬ್ಯಾಂಕ್ನಿಂದ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಒಂದೇ ಪಕ್ಷದಲ್ಲಿದ್ದರೂ ಹಾವು ಮುಂಗುಸಿಯಂತೆ ಚುನಾವಣೆಯಲ್ಲಿ ಗುದ್ದಾಟ ನಡೆಸಿದ್ದ ಜಿಲ್ಲೆಯ ಪ್ರಭಾವಿ ರಾಜಕೀಯ ಮನೆತನದ ಕತ್ತಿ ಸವದಿ ಬಣ, ಜಾರಕಿಹೊಳಿ ಜೊಲ್ಲೆ ಬಣಗಳು ಜಿದ್ದಾಜಿದ್ದಿಗೆ ಬಿದ್ದು ಚುನಾವಣೆಯಲ್ಲಿ ಪೈಪೋಟಿ ನೀಡಿದ್ದು ಇಡೀ ರಾಜ್ಯವೇ ಬೆಳಗಾವಿಯತ್ತ ತಿರುಗುವಂತೆ ಮಾಡಿದ್ದು ಸುಳ್ಳಲ್ಲ. Belagavi DCC ಬ್ಯಾಂಕ್ ಚುನಾವಣೆಯ ಅಧ್ಯಕ್ಷ ಸ್ಥಾನವನ್ನು ನಿರೀಕ್ಷೆಯಂತೆ ಲಿಂಗಾಯತ ಸಮುದಾಯಕ್ಕೆ ನೀಡಿದ್ರು. ಹೊಂದಾಣಿಕೆಯಂತೆ ಬಿಜೆಪಿಗೆ ಅಧ್ಯಕ್ಷ ಸ್ಥಾನ ಹಾಗೂ ಕಾಂಗ್ರೆಸ್ಗೆ ಉಪಾಧ್ಯಕ್ಷ ಸ್ಥಾನ ಕೊಡಿಸುವಲ್ಲಿ ಜಾರಕಿಹೊಳಿ ಸಹೋದರರು ಯಶಸ್ವಿಯಾಗಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಮಾಡುವುದಿಲ್ಲ, ಎಲ್ಲ ನಿರ್ದೇಶಕರನ್ನ ಜೊತೆಗೂಡಿಸಿಕೊಂಡು ದೇಶದಲ್ಲಿಯೇ ನಂಬರ್ 1 ಸ್ಥಾನ ಮಾಡುವ ಪಣ ತೊಟ್ಟಿರುವ ಎಲ್ಲ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರುವ ನೂತನ ಅಧ್ಯಕ್ಷ Annasaheb Jolle ಹಾಗೂ ಉಪಾಧ್ಯಕ್ಷ Raju Kage ಅವರಿಗೆ ಸಹಕಾರ ಕೊಡುವುದಾಗಿ ಹೇಳಿ ಡಿಸಿಸಿ ಬ್ಯಾಂಕ್ನಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದು ಜಿಲ್ಲಾ ರಾಜಕಾರಣದಲ್ಲಿ ಸಂತಸ ತಂದಿದೆ. ಒಟ್ಟಾರೆ ಕಳೆದ 4 ತಿಂಗಳಿನಿಂದ ತಮ್ಮ ಪ್ಯಾನೆಲ್ ಗೆಲ್ಲಿಸಲು ಹರಸಾಹಸ ಪಟ್ಟು ಪೈಪೋಟಿಗೆ ಬಿದ್ದಿದ್ದ ಪ್ರತಿಷ್ಠಿತ ನಾಯಕರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಎಲ್ಲರೂ ಒಪ್ಪಿಕೊಂಡವರು ಆಯ್ಕೆಯಾಗಿದ್ದಾರೆ. ಡಿಸಿಸಿ ಬ್ಯಾಂಕ್ ಉನ್ನತ ಹಾದಿಗೆ ಹೋಗಿ ಜಿಲ್ಲೆಯ ರೈತರಿಗೆ ಸಹಾಯ ಮಾಡಲಿ ಎನ್ನುವುದು ಎಲ್ಲರ ಬಯಕೆಯಾಗಿದೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಗೂ ಮುನ್ನ ಸದಾಶಿವನಗರದಲ್ಲಿರುವ ಅಥಣಿ ಶಾಸಕ Lakshman Savadi ನಿವಾಸದಲ್ಲಿ ಕಾಗವಾಡ ಶಾಸಕ Raju Kage, ಮಾಜಿ ಸಂಸದ Ramesh Katti, ರಾಮದುರ್ಗ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮಲ್ಲಣ್ಣ ಯಾದವಾಡ್ ಹಾಗೂ ಮಾಜಿ ವಿಧಾನ ಪರಿಷತ್ನ ಸದಸ್ಯ ಮಹಾಂತೇಶ್ ಕವಟಗಿಮಠ್ 3 ಗಂಟೆಗಳ ಕಾಲ ಸಭೆ ನಡೆಸಿದ ಬಳಿಕ ಶಾಸಕ Raju Kage ಮಾತ್ರ ಮನೆಯಿಂದ ಹೊರಬಂದು ನೇರವಾಗಿ ಜಾರಕಿಹೊಳಿ ಪ್ಯಾನೆಲ್ ನಡೆಸುತ್ತಿದ್ದ ಸಭೆಯಲ್ಲಿ ಭಾಗಿಯಾಗಿ ಅಲ್ಲಿ Annasaheb Jolle ಅಧ್ಯಕ್ಷ ಹಾಗೂ Raju Kage ಉಪಾಧ್ಯಕ್ಷ ಎಂದು ಘೋಷಣೆ ಮಾಡಿದ ಬಳಿಕ ಡಿಸಿಸಿ ಬ್ಯಾಂಕ್ಗೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಜೊತೆಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಡಿಸಿಸಿ ಬ್ಯಾಂಕ್ ಗದ್ದುಗೆ ಹಿಡಿಯುವುದರಲ್ಲಿ ಯಶಸ್ವಿಯಾದ ಜಾರಕಿಹೊಳಿ ಸಹೋದರರು ಕತ್ತಿ ಸವದಿ ಬಣಕ್ಕೆ ಮತ್ತೆ ತೀವ್ರ ಮುಖಭಂಗ ಅನುಭವಿಸುವಂತೆ ಮಾಡಿದ್ದಾರೆ. ಡಿಸಿಸಿ ಚುನಾವಣೆ ಬಳಿಕ ಅಧ್ಯಕ್ಷ ಆಯ್ಕೆಯಲ್ಲಿ ಕಮಾಲ್ ಮಾಡೋದಾಗಿ ಹೇಳಿದ ಸವದಿ ಕೊನೆಗಳಿಗೆವರೆಗೂ ಪ್ರಯತ್ನ ಮಾಡಿದ್ರೂ ಅವರ ತಂತ್ರಗಾರಿಕೆ ಮಾತ್ರ ಕೈಗೂಡಲಿಲ್ಲ. ತಟಸ್ಥವಾಗಿದ್ದ ರಾಜು ಕಾಗೆಗೆ ಮಣೆ ಹಾಕಿ ಸವದಿಗೆ ಶಾಕ್ ಕೊಟ್ಟ ಸತೀಶ್ ಜಾರಕಿಹೊಳಿ ನಿರ್ದೇಶಕರ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಮಾಡಿ ಸವದಿಗೆ ತಿರುಗೇಟು ನೀಡಿದ್ದಾರೆ. ಇದೀಗ ಕಾಗೆಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಮತ್ತೆ ಸವದಿಗೆ ಟಾಂಗ್ ನೀಡಿದ್ದಾರೆ. ವಿನೋದ್ ಕೋಲ್ಗಾರ್ಕಿ, ಎಂಎಂ ನ್ಯೂಸ್, ಬೆಳಗಾವಿ.